ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಫಸ್ಟ್ ನಾನು ಮಾತು ಅರ್ಥಕತ್ತಿಲ್ಲೋ, ಹಾಲು ಮತಕ್ಕೆ ಹಚ್ಚಿ ಕೇಳತ್ ಹೇಳ್ತೇಳಿ ನಾ ನಿನಗ.
ಅದ ಯಾವ್ದು ಮಾತು ಯಾವ್ದು ಮಾತು ಹಾಲು ಮತ್ತು ಕಚ್ಚಿ ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತು ಬಿಟ್ಟು ಮಾತಾಡ್ಬೇಕು ಎಲ್ಲ ಗೊತ್ತೈತೆ ನನಗೆ.
ಹಾಲು ಮತಕ್ಕ ನೀ ಹೆಂಗ ನೀ ದುನಿಯಾದ ಮಾತಾಡ್ತಿ, ಅದಕ್ಕೆ ನಾವು ಅಲ್ಲಿ
ತಪ್ಪ. ಅವ್ರು ನಡಬರ್ಕ್ ಬಂದು ಮಾತಾಡ್ರಿಲ್ಲ, ಅವ್ರ ತಪ್ಪ.
ಹಾ ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ಕೋರಿ.
ನಿಮ್ ಪಳೆದಾಗ ಬರ್ಬೇಕು, ತೋಳ ಏರ್ಸುದು ಲಗ ಹಿಡಿದು ಮಾಡ್ರಿಲ್ಲ, ನಮ್ ಪಳೆದಾಗ ಓಡಿ ಬಂದ್ರಿ.
ಏನು ಮೂರು ಗುಣಗಳೇ ತಾಳಗಳು.
ತಾಳ.
ಹಾ, ಮೂರು ಗುಣಗಳೇ ತಾಳಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ಹಚ್ಚಿ ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳಾಗೈತಿ ಹೇಳಿ ಆರತಿ ಮಾಡೋದು.
ಯಾವ್ರಿಪ್ಪ? ಹೌದಾ?
ಅವಾಗ ನೀರು
ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಲಕ್ಷ ಇರ್ಲಿ. ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು. ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆಣಿದೆ ಅಂತ ಸರ್ವಜ್ಞ ತಿಳಿಯಾರ. ಯಾಕೆ ಕೇಳು, ಯಾಕೆ ಪಾತ್ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ನಾಯಿ ನನ್ನ ನೋಡಿ ಬಗಳತ ತಿಳ್ಕೊಂಡು ಹೊಳೆ ಆಣಿ ಬಗಳದ್ರ ಆಣಿದ ಹೊಕ್ಕೈತಿ ಮಾನ. ಇದು ಮೊದಲು ನಮ್ಮಲ್ಲಿ ತಿಳ್ಕೊಬೇಕು. ಅವ್ರು ಸರ್ ಮಾತಾಡಿ, ಸರ್ ನಾನು ಪಾಳೆ ಮುಗಿಲಿ ಮೊದಲ ಮತ್ತೆ ನಿಮಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹಾಲು
ಅವ್ರು ಏನತ್ತಾರ, ದಿಂಡಿಗೆ ಮೇಳಿಗೆ ಹೋಲ್ ಹಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ. ಖರೆ ಮೇಳಿಗೆ ಹೋಲ್ ಹಾಕಿ ಮೇಳಿ ಅದ್ರೊಳಗೆ ಇರ್ತೈತಿ, ಮೇಳಿ ಹಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲ ಹೇಳ್ತೀನಿ ನಾ, ಏನಾದ್ರು ಸರ್ ಐತಿ ನಿಮ್ಗೆ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದು ಜಾಗದಾಗ ಹೊಡಸ್ತೈತಿ. ಹಿಂಗೂ ಹೇಳಿನಿ, ಹೇಳಿನಿಲ್ರಿ? ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವರು ಹೊಡೆಯವ್ರು ಬಂದೇನು ಮನಸ್ಸಿಗೆ ಹೊಡಿತಾರೋ, ಏನ ಆ ಮನುಷ್ಯಾಗ ಹೊಡಿತಾರೋ? ಮನುಷ್ಯಾಗ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ. ಮೊದಲು ಮಟ್ಟ ಮನುಷ್ಯಾಗ ಹೊಡಿತಾರ. ಇದರಂತೆ ಮೇಳಿ ಹೆಂಗ ತಿಂಡಿನ ಹೋಗಿರ್ತೈತಿ ನೋಡು, ಹಂಗ ಮೇಳಿ ಹರಿದಾಡ್ತೈತಿ ಅಂದ್ರ ಮೇಳಿ ಹರಿದಾಡಂಗಿಲ್ಲ. ಮೇಳಿ ಕೈಯಂದ ಬಿಟ್ಟೆ ಅಂದ್ರ, ಮೇಳಿ ಕೈಯಂದ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ ಮಾತ ಒಂದ ಮಾತು ಹೇಳ್ತೇನ್ರಿ, ಹಂಗಲ್ಲ ಒಂದ್ ಮಾತಿನ ಹೇಳ್ತಿ, ಒಂದೊಂದು ಪಾಯಿಂಟ್ ಒಂದೊಂದು ಮಾತಾಡ ವಲ್ಲ.
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ಮುಗಿದಿಲ್ಲ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ.
ಇದಕ್ಕೆ ಒಂದ್ ಮಿನಿಟ್ ನನ್ನ ನನ್ನ ಮಾತು ಮುಗ್ದಾಕ್ರಿ ನೀವು ಬಂದೇನೆ ಇಲ್ಲಿ
ನಮ್ಮ ಮಾತು ಮುಗಿಯ ನೀವು ಮಾತಾಡಕತ್ರಿ. ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂತೀರಿ, ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಹೆಂಗ? ಅಲ್ಲ ಒಂದ್ ಮಾತ ಇಲ್ಲೇ ಕೇಳ್ತೀನಿ, ಮುರಿದು ಮಾತಾಡ್ರಿ ಒಪ್ಕೋತನು ಸರ.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಇಲ್ಲಿ ಒಂದು ಮಾತು ಹೇಳ್ತೀನಿ ತಿಳ್ಕೊಡ್ರಿ, ನೀವು ಮಾತಾಡ್ರಿ ಇಲ್ರಿ ಈ ಮಾತಿನದ ಒಂದು ಮಾತು ಹೇಳ್ತೀನಿ ತಿಳ್ಕೊರಿ.
ನಾವು ಹೆಂಗ ನಿಮ್ಗ ಗುರುಗಳ ಸರ್ಗಳು ಅಂತ ನಾವು ಹೊಂಟೇವು, ನೀವು ಅವ ಇವ ಅಂದ್ರ ಹಿಂಗ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ ಯೂಟ್ಯೂಬ್ ಅದಾವ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವರು ಹೊಡೆತ ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆತು ನಮಗೆ ಹೇಳ್ಕೊಡ ಅಂತ
ಆ ಹೊಡತ್ ಹೇಳ್ಬಿಡ್ರಿ ಒಟ್ಟು.
ಹೇಳ್ಕೊಡ್ತೀನಿ ಕೇಳು. ಅದಕ್ಕೆ ಬಂದಿನ ಕಾಕಣಿಕೆ ಕರಿ ಒಂದ್ ದಿವ್ಸಕ್ಕೋದ್ರ ಎಲ್ಲಾ ಕಡೆ ರಾಜ್ಯದ ಕಾರುಣ್ಯದ ಕಾರುಣ್ಯ ಆದ್ರೆ ನನ್ನ ಊರ ನನ್ನ ಊರ್ ಕಾರುಣ್ಯ ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನು.
ನಾ ಬ ನಾ ನಾ ಬರುತ್ತಕ ನಾ ಬರುತ್ತಕ ಬೇರೆದವ್ರ ಹವಾ, ನಾ ಬರುತ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ನೀ ಇಲ್ಲಿ ಬ ಯಾ ಇಂಥವ್ರು ಬಾಳ ಮಂದಿ ನೋಡಿನಿ ಅಣ್ಣ, ಹಿಂಗ ಕೈ ಮಾಡಿ ಹೇಳೋರಿಗೆ ಬಾಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ. ಇಲ್ಲಿ ಒಂದು ಮಾತ, ಮೇಳೆ ಮೇಳೆ ಅಂತಕ್ಕಂಥದ್ದು ಬಿಟ್ಟಿನಿಂದ ಹರಿದಾಡ್ತಾ ಅಂತ ಹೇಳಿದೆ.
ಕೇಳು, ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸೋಳಂಗಿಲ್ಲ.
ಹಾ
ಮನಸ್ಸಿಗೆ ಮನಸ್ಸಿಗೆ ಬಡ್ತ ಬೀಳಂಗಿಲ್ಲ, ಮನುಷ್ಯಾಗ ಬಡ್ತ ಬೀಳ್ತಾವ.
ಆ
ಹಂಗ ಮೇಳ ಅಳಿಗಾಡಂಗಿಲ್ಲ, ಮೇಳ ಅಳಿಗಾಡಂಗಿಲ್ಲ ಮೇಳಿ ಬಿಟ್ಟೆ ಅಂದ್ರೆ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ.
ಹೆಂಗ ಒಂದ್ ಮಿನಿಟ. ಮೇಳೆ ಅನ್ನುವಂಥದ್ದು ಬೀಳ್ ಗಳೆ ಹೂಡುವಂತ ಸಮಯದೊಳಗೆ ಅಷ್ಟೇ ಮೇಳೆ ಇದಕ್ಕೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿನ ಹತ್ರ ಹರಿದಾಡ್ತದೆ, ಒಗದೇ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಳಿ, ಕೈಯಲ್ಲಿ ಬಿಟ್ಟೆ ಹೋಗಿದ ಮುಂದ.
ಮೇಳೆ ಎಸ್ ಕಾಲ ಹರಿದಾಡಂಗಿಲ್ಲ. ಇದನ್ನ ತಲೆಗಿಟ್ಕೋ, ದಿಂಡ ಹಂಗ ನಿತ್ತತಪ್ಪ ಅಂತಂದ್ರ ಮೇಳೆಲ್ಲಿ ಕೈಯಿಂದ ಹಾರೋದು ಹರಿದಾಡ್ತೈತೆ ಅನ್ನೋದ ರೈತ.
ಹಂಗ ಹಿಡಿಬೇಕು ಕೈಯಾಗ ಮೇಳಿ, ಮನುಷ್ಯ ಹಂಗ ಹಿಡಿತ ನೋಡು, ಹಂಗ ಮೇಳಿ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ಏನ್ ನಾ ಏನು ಕೇಳ್ತಾನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಳೆ ಇರ್ತದ, ಆ ಕೈಯಿಂದ ಮೇಳಿ ಬಿಟ್ಟು ಎತ್ಕೊ ತಗೊಂಡ್ ಹೋಗಿರ್ತಾನ ರೈತ.
ಇದು ಮೊದಲ ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ
ಯಾವ್ದನ್ನ ಹಾಲು ಮತ್ತೆ ಹಚ್ಚಿ ಮಾತಾಡೋದು ನಿನಗೆ, ಅದತ್ತು ಹಚ್ಚಿ ಮಾತಾಡೋದು ನಿನ್ನ
ಯಾವುದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಬಿಟ್ಟು ಮಾಡ್ಬೇಕು ಅಂತ ಗೊತ್ತಿಲ್ಲ. ನಾ ಮಸ್ತರಾಗಿಲ್ಲ, ಅಟ್ ತಿಳ್ಕೊಂಡು ಮಾತಾಡ್ಲಾರ್ದ ನಾ ಮಸ್ತರಾಗಿಲ್ಲ.
ನಾ ಏನು ಕೇಳಿ, ನಾ ಕೇಳುದೇನು, ನಾ ಏನು ಕೇಳಿನಿ
ಯಾವ್ದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು ಅಟ್ ಗೊತ್ತೈತೆ ನನಗ, ಅಟ್ ಗೊತ್ತೈತೆ ನನಗ.
ಅಂದ್ರೆ ಕ್ವಾಣ ಗಬ್ಬತಿ ಹೂ ಅಲ್ಲಿನ ನಾ ನೀ ಕ್ವಾಣ ಗಬ್ಬತಿ ಹೂ ಅಲ್ಲಿ
ಅದ ಬಂಡರ್ ಕೊಟ್ಟವ್ರು ಅವರು ಸಬ್ಸಾಗರದವ್ರು ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರೆ ಅವ್ರಿಗೆ ಒಪ್ಕೋತೀನಿ ಮಗ ಆಗಿ.
ಒಂದ್ ಮಿನಿಟ್ ನಾ ಎದಕ್ ಹಚ್ಚಿ ಹೇಳತ್ ಹೇಳಿನಿ?
ನಾ ಹೇಳಿದ ತಪ್ಪತ್ತನ್ಲೆ ಅವರು ತಪ್ಪಂದ್ರೆ ಸುಮ್ಮನೆ ಹೋಗ್ಬಿಡ್ತೀನಿ ಟೇಜ್ ಬಿಟ್ಟ.
ಯಾರ ಮತ್ ಇವನ್ಕತಾನೆ ಇಲ್ಲೇ ಕೂತ ತಪ್ಪಂದ್ರಲ್ಲ ಯಾರು ಇದೇ ಕೂತ್ ಕಾಕನೆ ಅಂದಾರ, ಇದು ಆಗಂಗಿಲ್ಲ ಮಾತ.
ನೀ ಮಾತಾಡಕ್ ಬೇಕತ್ತಿದ್ರ ಅವರು
ಇಲ್ಲೇ ಕೂತ ನೋಡು ಕಾಕ ಕೇಳ, ನೀ ಬಾಯಿ ಒಂದು ಬಿಟ್ಟು ಅಗಡದಿಲ್ಲ ನಾನು ಬಿಡ್ತಾನ, ಅದನ್ನ ಮಾತಾಡಬೇಡ.
ಧರ್ಮ
ಇಲ್ಲೇ ಕೂತಾನ ಕಾಕ, ಅದಕ್ಕೆ ಆಗಂಗಿಲ್ಲ ತಮ್ಮ ಮಾತು, ಇಲ್ಲೇ ಕೂತಾನ ತೋರ್ಸೆ ಕೊಟ್ಟ ನಾ ನಿನಗ.
ಕೇಳು, ನಾ ಹೇಳೋದಿನಿ ನಾ ಪಾಪ ಪುಣ್ಯ ತಾಳ ಹೇಳೇವ್ ನಾವು.
ಇಲ್ಲಿ ನಾ ಏನು ಕೇಳ್ತೀನಿ?
ನಾ ಇನ್ನಾವ್ರು ಹೇಳ್ತೀನಿ ಪಾಪ ಪುಣ್ಯ ತಾಳ ತಿಳಿವು, ಅದಕ್ಕೆ ಧರ್ಮ ಹಚ್ಚಾನ್ರಿ ಹೇಳ್ತೀನಿ. ಧರ್ಮ ಅನ್ನೋದು ಕೂಡ ಹೆಂಗಾಕತ್ ನೀ ಕೇಳಿಲ್ಲ, ಹೌದಿಲ್ಲ?
ಹಾ ಕೇಳಿನ ಹೇಳ. ಹಾ
ಪಾಪ ಪುಣ್ಯ ಮನುಷ್ಯಾಗ ಹತ್ಕೊಂಡವು, ಧರ್ಮನು ಮನುಷ್ಯಾಗ ಹತ್ಕೊಂಡೈತಿ, ಮನುಷ್ಯನ ಬಿಟ್ಟಿಲ್ಲ, ಶರೀರಕ್ಕೆ ಹತ್ಕೊಂಡೈತಿ.
ನಿನಗ ನಾ ನಿನ್ನ ಶರೀರಕ್ಕೆ ಹಚ್ಚಿ ಕೇಳಿಲ್ಲ, ಫಸ್ಟ್ ನಾನು ಮಾತು ಅರ್ಥಕತ್ತಿಲ್ಲೋ.
ಅದ ಯಾವುದು ಮಾತು ಯಾವುದು ಮಾತು ಹಾಲು ಮತ್ತು ಕಚ್ಚಿ ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತು ಬಿಟ್ಟು ಮಾತಾಡ್ಬೇಕು ಅಂತ ಗೊತ್ತೈತಿ ನನಗ.
ಹಾಲು ಮತಕ್ಕೆ ಹಚ್ಚಿ ಕೇಳತ್ ಹೇಳ್ ನಾ ನಿನಗ. ಹಾಲು ಮತಕ್ಕ ನೀ ಹೆಂಗ ನೀ ದುನಿಯಾದ ಮಾತಾಡ್ತಿ, ಅದಕ್ಕೆ ನಾ ಹ್ಞೂ ಅಲ್ಲಿ ನಾ ಎದಕ್ಕೆ ಹಚ್ಚಿ ಕೇಳತ್ ಹೇಳಿನಿ, ನಾ ಎದಕ್ಕೆ ಹಚ್ಚಿ ಕೇಳತ್ ಹೇಳಿ ಅಟ್ಟೆ ಮಾತಾಡೋದು.
ಅದಕ್ಕೆ ಹಿರಿಯರು ಅಲ್ಲಲ್ಲಿ, ಹಿರಿಯರು ಇಲ್ಲ ಅಲ್ಲಿ, ಹಿರಿಯರು ಇಲ್ಲ ಅಲ್ಲಿ. ಆಮೇಲೆ ಹೇಳ್ತೀನಿ ನಿನಗೆ, ನೀ ಎಷ್ಟು ಚೆನ್ನ ಗೊತ್ತಲ್ಲ ಮಾತಾಡ.
ನಿನಗೆ ಹಿರಿಯ ಯಾರು ನೀ ಎಷ್ಟು ಶಾಣೆ ನನಗೆ ಗೊತ್ತ. ಹಾಲು ಮತಕ್ಕೆ ಸಂಬಂಧ ನಿನಗೆ ಯಾರು ಹಿರಿಯರು ಅಂದಾರ ಇಲ್ಲೇ ಕೂತಾರ, ಹಿರಿಯರು ಇಲ್ಲೇ ಕೂತಾರ ಕಾಣಿಸ್ತೈತಿಲ್ಲೋ?
ಅನಸ್ತ ಅವ್ರ ಕಲೆ, ಹಿರಿಯರ ಕಲೆ, ನೀ ಹೇಳಿದ ತಪ್ಪ ಅನ್ಸ್ಲಿ ಅನ್ಸಿಗೆ ಸದ್ದ. ಅವ್ ಹಂಗ ಇವ್ ಹಂಗ ಒಂಟ ಒಂಟ ಅಕ್ಷರಲ್ಲೇ ಮಾತಾಡ್ದಿಲ್ಲ.
ನಾ ಕೇಳುದು ಪ್ರಶ್ನೆ ನಿನಗೆ ಗೊತ್ತಾಕಿತ್ತಂದ್ರ ಹಾಲು ಮತ ಅಂತೇಳಿ ನಾ ಒಡೆದು ಕೇಳಿನೋ ನಿಲ್ಲ ಅಟ್ಟ ಮಾತಾಡೋದು.
ನಿನಗೆ ಮಾಸ್ತರ್ ಅನ್ಕೋತ ಬಂದಿನಲ್ಲ, ನೀನು ಮಾಸ್ತರ್ ಅನ್ಬೇಕು.
ಹಾಲು ಮತ ಅಂತೇಳಿ ಒಡೆದು ಮಾತಾಡಿನೋ ನಿಲ್ಲೋ, ಹಾಲು ಮತ ಅಂತ ನಾ ಒಡೆದು ಕೇಳಿನೋ ನಿಲ್ಲೋ.
ತಪ್ಪು ಹೇಳಿದ್ರೆ ಅಟ್ಟ ಕೇಳು, ಕೇಳಿ ಕರೆ ನಾ ಹೇಳಿನಿ ಯಾವ್ದು ಯಾವ್ದು ಮಾತ ಎದಕ್ ಯಾವ್ದು ಏನ್ ಮಾತಾಡಕ್ ಎದಕ್ ಹಚ್ಚಿ ಮಾತಾಡ್ಬೇಕು ಅನ್ನೋದೆಲ್ಲ ಗೊತ್ತೈತಿ.
ಮತ್ತ ಅದನ್ನ ಹೇಳು, ಹಾಲು ಮತಕ್ಕೆ ಬರ್ತೈತಿ. ನೀ ಅದನ್ನ ಹೇಳ್ಬೇಡ. ಮೊದಲು ನಾ ಕೇಳುದು ಏನೈತಿ ಕೇಳಿನ, ನಾ ಏನು ಕೇಳಿನಿ, ನಾ ಕೇಳುದು ಏನು ಕೇಳಿನಿ?
ತಪ್ಪ ತಂಡ್ಲೆ ಅವ್ರು ಹೇಳಿದ್ದ.
ಹಾಲು ಮತಕ್ಕೆ ಹಚ್ಚಿ ಹೇಳತ್ ಹೇಳಿನ, ಹಾಲು ಮತದಾಗ ಬರ್ದಾರು ಸಹಿತ ಅಂತ ಹೇಳಿನ.
ಇಲ್ಲಿ ನೋಡು, ಹೆಂಗ ಪಿಂಡಾಡೈತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಪಿಂಡಾಡ ಐತಿ.
ನಿನಗೆ ಶರೀರಕ್ಕೆ ಹಚ್ಚಿ ಹೇಳತ್ ಹೇಳಿಲ್ಲ ನಿನಗ. ಯಾ
ಯಾವ ವಿಷಯ ಎದಕ್ ಹಚ್ಚಿ ಮಾತಾಡ್ಬೇಕು ಮನುಷ್ಯನಲ್ಲಿ ಮಲ್ ತಿಳ್ಕೊಬೇಕು.
ನೀ ನಿನಗೊಂದು ಮಾತು ಹೇಳ್ತೀನಿ, ನೀ ಶರೀರಕ್ಕೆ ಹಚ್ಚಿ ಮಾತಾಡೋ ಇದ್ದಪ್ಪ ಅಂತಂದ್ರ ಒಂದು ಮಾತ, ಮತ್ತೆ ಎಲ್ಲ ಶರೀರ ಹಾಡ್ಬೇಕು ಹಾಡ್ಬೇಕಾಗಿತ್ತಲ್ರಿ ಅವರು.
ಏನು ಮಾತು ಹೇಳ್ತಿ ಹೇಳು.
ಹಾಲು ಮತ್ತ ಅಂತೇಳಿ ಅದಕ್ಕೆ ಮಾತಾ ಮಾಡಿದ್ರ ಅಂತ
ಧರ್ಮ ಪಾಪ ಪುಣ್ಯ ಶರೀರ ಬಿಟ್ಟದವ
ಹಾಣ ಅವ್ರು. ನಾ ಏನು ಕೇಳಿನಣ್ಣ, ನಾ ಕೂರ್ಗಿದ ಹಾಲು ಮತ್ತದೊಳಗೆ ನಾ ತೋರಿಸ್ತೀನಿ. ಎದರದು ನನ್ನ ಕೂರ್ಗಿದು ಆ ರೀ ಕೂರ್ಗಿದ ಹಾಲು ಮತ್ತೊಳಗೆ ನಾ ತೋರಿಸ್ಕೋತೀನಿ. ಹಾಲು ಮತ್ತದವ್ರು ಹಿಂಗ ಹಿಂಗೆ ಬರ್ದಾರ ಅಂತ ಹೇಳಿ. ನಿಂದು ಮೇಳಿ ಏನ ಕುಂಟಿ ಅಂದಿ ನೋಡು, ಕುಂಟಿದು ಹಾಲು ಮತ್ತದಾಗ ಬರ್ದಿರ್ತಾರ, ಅದಕ್ಕೆ ಏನೇನ್ ಹತ್ತಾರ ಹಾಲು ಮತ್ತೊಳಗತ್ತ ನಾ ಹಿಂಗೆ ಕೇಳಿನ.
ಎಲ್ಲ ಹೇಳಿ ತಾಳಿ ಹೊಡ್ಸಿನ ಹೇಳಿ ಹೇಳಿ ತಾಳಿ ಹೊಡ್ಸಿ ನೀನು ತಾಕತ್ತಿತ್ತಂದ್ರ ನಾನು ಹೇಳಿ ತಾಳಿ ಹಂಗ ಹೊಡ್ಸಿ ನೋಡು, ಹಂಗ ನೀನ್ ತಾಕತ್ತಿತ್ತಂದ್ರ ಹೇಳಿ ಕುರ್ಗಿದ ತಾಳಿ ನೋಡು.
ಶರೀರಕ್ಕೆ ಹಚ್ಚಿ ಹೇಳ್ಯಾರಣ್ಣ ಅವ್ರ, ಹಾಲು ಮತ್ತಕ್ಕೆ ಹಚ್ಚಿ ಹೇಳತ್ತೇಳ. ನೀ ಹೇಳ್ದವ್ರೇ ಇಲ್ಲ ತಯಾರಿಲ್ಲಿ.
ಇಲ್ಲೊಂದ್ ಮಾತು ಕೇಳ್ರಿ ನಂದು. ನಿಮ್ ನಿಮ್ ಹಳೆದಾಗ ಅಷ್ಟೇ ನೀವು ಮಾತಾಡೋದು, ಈಗ ಒಟ್ಟ ಇದನ್ನ ಮಾಡಂಗಿಲ್ಲ.
ಈಗ ಯಾರು ಫಳದ್ರಿ ಸರ?
ನಿಮ್ ನಿಮ್ ಹಳೆದಾಗ ಏನ್ ಮಾತಾಡ್ತಿರ್ಲ ಅಷ್ಟೇ ಮಾತಾಡ್ರಿ.
ಅದ
ಇದ್ರ ಬದ್ರ ಮಾತಾಡೋದಿತ್ತಂದ್ರೆ ಗೆಲಿಕೋರಿ.
ಬಂದ್ರಪ್ಪ ಇಲ್ಲಿ ಒಟ್ರು ಓಡಿ.
ಇಲ್ಲಿ ಪಾಳೆ ಪಾಳೆ ಯಾರದ್ರಿ ಕಕ್ಕ? ಒಂದು ಮಾತ್ರಿ.
ಒಂದ ಮಾತ ಒಂದ ಮಾತು, ಇದ್ರ ಬದ್ರ ಒಟ್ಟ ಮಾತಾಡಂಗಿಲ್ಲ.
ನೀವು ಒಟ್ರು ಅಟ್ಯಾಕ್ ಓಡಿ ಬಂದಿರಿ ಮರ.
ಕೆಳಗಡೆ
ನಿಮ್ ಪಳೆದಾಗ ಬರ್ಬೇಕು, ತೋಳ ಏರ್ಸುದು ಲಗ ಹೊಡಿದು ಮಾಡ್ರಿಲ್ಲ, ನಮ್ ಪಳೆದಾಗ ಓಡಿ ಬಂದ್ರಿ ಏನ?
ಓ
ನಾ ಹೇಳಿದ ತಪ್ಪಣ್ಣ.
ಕಲ್ಯಾಣ ಇಲ್ಲ, ಎಲ್ಲ ಇಲ್ಲ, ಉಲ ಇಲ್ಲ.
ಅವ್ರ ಸಂದ್ರಾಗ ನೀವು ಹೇಳ್ರಿ, ಇದ್ರ ಬದ್ರ ಚಂದ ಆಗಂಗಿಲ್ಲ ಇದು.
ಹೌದಾ ಹುಲಿ?
ಸರ ಇಲ್ಲಿ
ನಾ ಹೇಳುದಷ್ಟಪ್ಪ. ನೀ ನಾವ್ ಏನ್ ಹೇಳಿದೀವು?
ಯಾರೇ? ಹಾ ಮತ್ ಒಪ್ಕೊಂಡ್ರಿ ಇಲ್ಲ ಇಲ್ಲ ಅಂದಾರ ತಾ ಕೇಳಕತ್ತಾನ್ರಿ ಇಲ್ಲಿ ಬಂದವ.
ನಿಮ್ ಪಾಳೆಯನ್ನು ಬೇಕಾ ತುರ್ಕೋರಿ.
ಅವ್ರ ನಡ್ಬಾರ್ಕ್ ಬಂದು ಮಾತಾಡೋರಿಲ್ಲ, ಅವ್ರ ಕಡೆ ತಪ್ಪ. ನಾ ಹೇಳತ್ತೇನಿಲ್ಲ, ಸಣ್ಣವ್ ನಿಮ್ ಕಣ್ಣು ನಾ ಹೇಳಾಕತ್ತೇನಿ,
ಏ ಸಣ್ಣವನ್ ಬೇಡ್ರಿ ಕಕ್ಕ, ಅವ್ರು ಬಂದುದೇನ
ಸಣ್ಣವ್ ನಾ ಹೇಳತ್ತೇನಿ ತಪ್ಪ. ಅವ್ರ ನಡ್ಬಾರ್ಕ್ ಬಂದು ಮಾತಾಡ್ರಿಲ್ಲ, ಅವ್ರ ತಪ್ಪ.
ಹಾ ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ಕೋರಿ. ಜರ ಸಭಾ ಮಾಡ್ಲಕತ್ತೀರಿ, ಸಭಾಕ್ ಜರ ಚಂದ ಆಗಂಗ್ ಮಾಡಿಲ್ಲ ಹೇಳ್ದ.
ಅವ್ರ ಮನಸ್ಸಿಗೆ ಬಂದ್ರೆ ಮಾತಾಡ್ಸೋದ್ ಕುಂದ್ರತೇನ್ ಹಂಗೇನು?
ನಾ ಹೇಳುದ್ ಕೇಳ್ರಲ್ಲ ಇಲ್ಲಿ.
ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ. ನೀ ಏನ್ ಹೇಳಿದಿಲ್ಲ ಅದು ಕರೆಕ್ಟ್, ಅವ್ರು ಹೇಳೋದ ತಪ್ಪು. ನಾ ಹೇಳ್ತಾನ ಅದನ್ನ ಬಿಡಿಸ್ಕೊಡಂದ್ರ ನಾ ಬಿಡಿಸ್ಕೊಡ್ತಾನ.
ಒಂದ್ ಮಿಂಟ ಈಗ ಅವ್ರು ಬಂದು ಹೇಳಕತ್ತಾರಿಲ್ಲ, ಅವ್ರ ಏನ್ ಹೇಳ್ತಾರ, ನಾವೇನ್ ಹೇಳಿದೀವಿ ನೋಡ ಇದು ಕರೆಕ್ಟ್ ಅದ, ಅವ್ರು ತಪ್ಪತ್ತ ಅವ್ರು ಹೇಳಕತ್ತಾರ.
ಏನ್ ಹೇಳಕತ್ತಾರಿಪ್ಪ ಅವರು? ಹಾ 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 ಹೇಳಕತ್ತಾರ ಇಲ್ಲಿ.
ಆಧಾರಕ್ಕೂ ಹಚ್ಚಿ ಕೊಡ್ತೀನಿ ಅಲ್ಲಕತ್ತಾರ ಅವ್ರು.
ಹೌದು.
ಅವ್ರೇನು ಕಮಿಟಿ ಅವ್ರು ಇಲ್ಲ, ಅವ ಹೇಳಿದ್ರು ನೋಡ ಅವ್ರು ಇನ್ನ ಈಗ ದೈದವ್ರು ಬೈಲಕತ್ತಿರತ್ ಹೇಳಿ, ದೈದವ್ರ ಕಾಕಗಳು ಇಲ್ಲಿ ಅದಾರ, ಅವ್ರು ಹೇಳುದು ಇಲ್ಲತ್ತೆ ಸುಳ್ಳಾಗೈತ, ಅವ್ರು ಇಲ್ಲಿ ಹೇಳ್ಯಾರ.
ಹಾ ಹಾ ಹೌದು, ಅವರು ಇಲ್ಲೇ ಅದಾರ.
ಇಲ್ಲಿ ನೇರವಾಗಿ ಬಂದು ಮಾಹಿತಿ ಹೇಳಕತ್ತಾರ ಅವ್ರು, ಹೌದಿಲ್ಲ?
ಹೌದಾ? ಹೌದು ಹೌದ್.
ನಿಮ್ಮದು ಕರೆಕ್ಟ್ ಐತಿ, ಅವ್ರು ತಪ್ಪೈತಿ ಅಂತ ಹೇಳಿ. ನಾ ಕೇಳುದು ಹಾಲು ಮತ್ತು ಹಚ್ಚಿ ಕೇಳಿನ ಒಂದೇ ಮಾತ, ಹೌದಿಲ್ಲ?
ಹಾ ಹಾ ಹೌದ್
ನಿನ್ನ ಶರೀರಕ್ಕೆ ಹಚ್ಚಿ ನಾ ಕೇಳಿಲ್ಲ.
ಹೌದು.
ನಂದು ಏನು ಕುರುಗಿದ ಹೇಳ ಹೇಳ ಕೇಳಿ ನೋಡ.
ಹಾ
ನಾನು ಕುರುಗಿದ ಏನೇನತ್ತಾರಪ್ಪ ಅಂತಂದ್ರ ಹಾಲು ಮತದ ಕಿರಾಣಗಳು ಅಂತೇಳಿ ಬುಕ್ ಐತೆನ, ಹಾಲು ಮತದ ಕಿರಾಣಗಳು ಅಂತೇಳಿ ಬುಕ್ ಅದ.
ಏನ್ರಿಪ್ಪ? ಹಾ ಹೌದು.
ಕೂರ್ಗಿಗೆ ಏನೇನಂದಾರಪ್ಪ ಅಂತಂದ್ರ ನೇರವಾಗಿ ಬುಕ್ಕ ತಗೊಂಡು ಅಂದ್ರು ನಾನು ಸ್ಟೇಜಿಗೆ ತಂದು ನಾ ಬುಕ್ಕ ತೋರಿಸ್ತೋತೀನಿ, ಹೌದಿಲ್ಲ?
ಏನಂದಾರ್ರಿಪ್ಪ? ಹೌದು ಹೌದು.
ಹಾಲು ಮತದೊಳಗೆ ಹೆಂಗಪ್ಪ ಅಂತಂದ್ರ ನೇರವಾಗಿ ನನಗೆ ಎಟ್ಟ ಸಿಕ್ಕೈತೆ ಅಟ್ಟ ನೇರವಾಗಿ ಹೇಳ್ತನ.
ಹೆಂಗ್ರಿಪ್ಪ? ನೇರವಾಗಿ. ಹಾ ಹಾ ಇಲ್ಲಿದೆ ಮಾತಾಡಿ, ಇಲ್ಲಿ ಚೊಣ್ಣಿ ಉಡ್ಸಿ ಅದನ್ನ ಗಿದ್ನಿಗೆ ಬಾರ್ಸ್ಲಕ್ ಹೋಗ್ಬಾರ್ದು.
ಪರಬ್ರಹ್ಮನೇ ಒಕ್ಕಲಿಗ,
ಹಾ ಹಾ
ಪರಬ್ರಹ್ಮನೇ ಒಕ್ಕಲಿಗ.
ಹೌದು.
ಮಹತ್ವ ಎಂಬುದೇ ಕುರ್ಗಿಯ ದಿಂಡ,
ಮಹಾತ್ಮ ಎಂಬುವುದೇ ಕುರ್ಗಿ ದಿಂಡ.
ಕುರ್ಗಿಯ ದಿಂಡ.
ಹೌದಾ?
ಸೆಮೆ ಮತ್ತು ದಮೆಗಳೇ ಎರಡು ಈಸುಗಳು.
ಈಸ.
ಹಾ, ಹಾಲು ಮತ್ತು ಹಚ್ಚೆ ಹಾಲು ಮತ್ತು ಬುಕ್ಕನಾಗ ಏನಂದು, ಹೌದಿಲ್ಲ?
ಹೌದು. ಹಾ ಹಾ
ಸೆಮೆ ಮತ್ತು ದಮೆ ಅಂತಕ್ಕಂಥವ ಎರಡು ಈಸುಗಳು.
ಹೌದಾ?
ಧೈರ್ಯವೆಂಬುದೇ ಮೇಳಿ, ಧೈರ್ಯವೆಂಬುದೇ ಮೇಳಿ, ಆಧಾರವೆಂಬುದೇ ರುಮ್ಮು.
ಮೇಳಿ ಇಲ್ಲ ಅದ ನೋಡಿ ತಿಳಿ.
ಹೌದಿಲ್ಲ?
ಹೌದಾ?
ಆಧಾರವೆಂಬುದೇ ರುಮ್ಮು. ಅವು ಏನು ಮೂರು ಗುಣಗಳೇ ತಾಳುಗಳು.
ಹಾ ಹಾ ತಾಳ
ಹಾ, ಮೂರು ಗುಣಗಳೇ ತಾಳುಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ತಮಸ್ಸು.
ಯಾವ್ರಿಪ್ಪ? ಹಾ ಹಾ ಸತ್ವ ರಜ ತಮಸ್ಸು.
ಏನು ತಮಸ್ಸು ಅಂತಕ್ಕಂಥದ್ದು ಮೂರು ತಾಳಿಗಳಿಗೆ ಹೆಸರುಗಳದಾವು.
ಹಾ ಹಾ
ಹಾಲು ಮತದೊಳಗೆ ಹೆಂಗ ನಾ ಕೇಳಿ ನೋಡು, ಹಾಲು ಮತದ ಕಿರಣಗಳು ಅಂತೇಳಿ ಬುಕ್ನೊಳಗೆ ನನ್ನ ಕೂರ್ಗಿದೈತಿ.
ಹೌದಾ? ಐತಿ.
ನೀ ಏನ ಶರೀರಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಮಾತಾಡೋದು ನನಗೆ ಗರ್ಜಿಲ್ಲ ಇಲ್ಲಿ. ನಾ ಏನ ಹಾಲು ಮತದ ಬುಕ್ನಾಗ ಹಾಲು ಮತದ ಏನು ಕೇಳಿ ನೋಡ, ಹಾಲು ಮತದ ಹೆಸರೊಳಗೆ ತಂದು ತೋರಿಸು ನನಗೆ, ಅಟ್ಟೇ ಸಾಕು.
ಹಾ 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 ಎಟ್ ಕೇಳೋ ಅಟ್ ಪೂತ್ರಿ.
ಅವ್ರು ಹೇಳ್ತಾರ ನಾ ಹೇಳ್ದಂಗೆ ಕೇಳೋದಿಲ್ಲ, ನಾ ಹೇಳ ನಿನ್ನ ಪ್ರಶ್ನೆ ನಾ ಕೇಳ್ಯಾರ, ಕಮಿಟಿಯವ್ರು ಕೇಳ್ಯಾರ ಅಂತ.
ಏ ನಾ ಕೇಳೋ ಪ್ರಶ್ನೆ
ದೈವದವ್ರು ಹ್ಞೂ ಅಂದಾರ. ಈ ದೈವದವ್ರು ಇಲ್ಲೇ ಅಂದಾರ, ಇಲ್ಲೇ ಹಂಗ್ ಅಂತ ಎರಡು ಕರಿ ಹೇಳಕತ್ತಾರ ದೈವದವ್ರಿ.
ದೈದರ್ ಹೂ ಅಂತಾರ, ಇಲ್ಲ ಅಂತಾರ ಅವರು.
ಯಾಕಪ್ಪ ಅಂತಂದ್ರ ನನ್ನ ಕೂರ್ಗಿದನ ಖುಲ್ಲ ಮಾಡಿ ನಾನು ಒಂದು ಮಾತು ಹದಿನೆಂಟರು ಸುಳ್ಳು ಅಕ್ಕವ ಖರೇನು ಅಕ್ಕವ ಅಂದಾರ.
ಹಾ ಹಾ ಅದು ಹಚ್ಚಿ ಕುಡಿಬೇಕು.
ಹದಿನೆಂಟರವ್ರು ನೀವು ಅದಿರಿ ಕಡೆ, ಹದಿನೆಂಟರ ಬುಕ್ ಎಲ್ಲಿ ಯಾವ ಜಾಗದಾಗ ಸುಳ್ಳು ಅದು,
ಹಾ ಅವ್ರು ಸುಳ್ಳು ಮಾಡೇ ಮಂಗಳಾರತಿ ಮಾಡುದು.
ಅವು ಬುಕ್ಕ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕಣ್ಣ ಇಟ್ಟೆ ಯಾವಾರ ನಂದು.
ಹಾ
ಯಾಕ್ರಿ ಹದಿನೆಂಟರ ಸಟ್ ಏನ್ ಹೇಳಿರಿ ನೋಡ, ಹದಿನೆಂಟರ ಬುಕ್ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕು, ಅಟ್ಟೆ ಯಾವಾರ ನಂದು.
ಸುಳ್ಳು ಅಂದಿರ್ ನೋಡು. ಹಾ ಕಿಲ್ಲ ಅದ ನೋಡು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ ಹಾ ನೀ ತೆಳಗ್ ಕುಂದ್ರಪ್ಪ, ತೆಳಗ್ ಕುಂದ್ರಿ ನೀ.
ಮತ್ತ ಕೂರ್ಗಿದಿಂದ ಹೆಣ್ಣು ಏನೋ ಗಂಡು ಅಂತೇಳಿ ಕೇಳ್ಯಾರ, ಹೌದಿಲ್ಲ?
ಹಾ ಹಾ ಹೌದು.
ನಮಗ ತಿಳಿದ ಪ್ರಕಾರ ಕೂರ್ಗಿ ದಿಂಡಿಂದು ಏನೇನು ಐತೆ ಅನ್ನೋದ ಇನ್ನ ನನಗೆ ಸಿಕ್ಕಿಲ್ಲ.
ಹಾ ಹೌದಾ? ಸಿಕ್ಕಿಲ್ಲ.
ಒಂದೇ ಮಾತು ಹೇಳ್ತಾನಣ್ಣ, ನನಗೆ ಸಿಕ್ಕಿಲ್ಲ.
ಹೌದು
ಸಿಕ್ಕತ್ತಂದ್ರ ನಮ್ ಖ್ಯಾಲಿ ಹಾಡುದ್ರಾಗರೆ ಬಂದು ಹೇಳ್ತಾನ ಒಂದು, ಮುಂದಿನ ಸಂದಿಗೆ ನಾ ಹೇಳ್ತಾನ ಒಂದು.
ಹೌದು.
ಬಂದ್ರ ಬರ್ತದ ಅಂತ ಹೇಳ್ತಾನು, ಬರ್ಲಿಕ್ಕ ನೇರವಾಗಿಲ್ಲ ಅಂತ ಹೇಳ್ತಾನ. ಅಟ್ಟೆ ಯಾವಾರ ನಾ ಏನು ಕೇಳಿ ನೋಡ, ನಿನ್ನ ಆತ್ಮ ಪೀತ್ಮ ಏನು ಅನ್ನಂಗಿಲ್ಲ.
ಹಾ ಹಾ ಹೌದಾ?
ಹಾಲು ಮತ್ತು ಕಚ್ಚಿ ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳು ಐತಿ ಹೇಳಿ ಆರತಿ ಮಾಡೋದು, ಅವಾಗ ನೀರು ತಿಳಿತದ.
ಹೌದಾ? ಇವ್ ಎರಡು ಮಾಡಿಬಿಡ್ರಪ್ಪ.